ದೇವರೇ, ಈ ಭಕ್ತನ ಆಸೆಯೆಲ್ಲನೂ ಪೂರೈಸಿಬಿಟ್ಟೆ. ಯಾವುದೇ ವಿಘ್ನ ಇಲ್ಲದೆ ನನ್ನ ತಂಗಿಯ ಮದುವೆ ವಿಜೃಂಭಣೆಯಿಂದ ನಡೆದಿ ಹೋಯಿತು. ಬಡವರ ಪಾಲಿಗೆ ದೈವನಾಗಿ ಬಂದ ರಾಮಣ್ಣ ನನ್ನ ತಂಗಿಯ ಮೈ ಮೇಲೆ ಬೇಕಾದಷ್ಟು ಆಭರಣಗಳನ್ನು ಹಾಕಿ ನನ್ನಿಂದ ನಯ ಪೈಸನು ಖರ್ಚು ಮಾಡಿಸ್ದೆ ಮದುವೆ ಮಾಡಿಸಿಬಿಟ್ಟ. ಇನ್ನು ಮಾನವಂತರ ಮನೆಯ ಸೊಸೆಯಾಗಿ ಹೋಗುತ್ತಿರುವ ನನ್ನ ತಂಗಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಆ ಮನೆಯ ಜ್ಯೋತಿಯನ್ನು ಬೆಳಗಿಸಿ ಘನತೆ, ಗೌರವ, ಪ್ರತಿಷ್ಠೆ ಆ ಶಕ್ತಿಯನ್ನು ಮಾಡಿಕೊಂಡು ಹೋಗುವಂತ ಆತ್ಮಸ್ಥೈರ್ಯವನ್ನು ತುಂಬಿ ಇನ್ನು ಮುಂದೆ ನನ್ನ ಬಂಗಾರದಂಥ ತಂಗಿಯ ಬಿಟ್ಟು ನಾನೇ ಒಬ್ಬನೇ ಹೇಗಿರಲಿ?
ಅಣ್ಣ, ಯಾಕಣ್ಣ ಯಾಕಣ್ಣ ಕಣ್ಣಲ್ಲಿ ನೀರು? ಇದುವರೆಗೂ ಎಲ್ಲ ನೀನ್ ಅನ್ಕೊಂಡಾಗೆ ಆ ದೇವ್ರ ದಯೆಯಿಂದ ನಡೆದಿದೆ ಅಲ್ವಾ? ಮತ್ತೆ ಯಾಕಣ್ಣ ದುಃಖ ಪಡ್ತಿದ್ಯಾ?
ಹೌದಮ್ಮ, ನೀ ಹೇಳುವುದು ಸತ್ಯ. ನಿನ್ನ ಕಷ್ಟದ ದಿನಗಳು ದೂರವಾಗಿ ಸಂತೋಷದಿಂದ ಬಾಳಿ ಬದುಕುವ ಮನೆ ಕೂಡು ಬಂದಿದ್ಯಮ್ಮ. ನಿನ್ನ ಜೀವನದಲ್ಲಿ ಹೊಸ ಚಿಗುರು ಮೂಡಿ ನಿನ್ನ ಬಾಳು ಬಂಗಾರವಾಗ್ಲಮ್ಮ.
ಹೌದಣ್ಣ, ನೀನ್ ಮಾತ್ ನಿಜ. ನನ್ ಬಾಳೇನೋ ಬಂಗಾರ ಆಯ್ತು, ಆದ್ರೆ ನೀನೊಬ್ನೇ ಒಂಟಿಯಾಗಿ ಹೇಗಣ್ಣ ಜೀವನ ನಡೆಸ್ತೀಯ? ಅಣ್ಣ, ಯಾವಾಗ್ಲೂ ಈ ತಂಗಿಗೋಸ್ಕರನೇ ಬದುಕು ನಡೆಸ್ತೆ ನೀನು. ನಾನೇನೋ ತುಂಬ ಕುಟುಂಬದಲ್ಲಿ ಎಲ್ರ ಜೊತೆ ನಗ್ನಗ್ತಾ ಜೀವನ ಮಾಡ್ತೀನಿ, ಆದ್ರೆ ಇಲ್ಲಿ ನೀನೊಬ್ನೇ ಒಂಟಿಯಾಗಿ ಹೇಗ್ ಕಾಲ ಕಳಿತೀಯ ಅನ್ನೋದೇ ನನಗ್ ಚಿಂತೆ ಆಗಿದೆ ಅಣ್ಣ.
ಲಕ್ಷ್ಮಿ, ನಿನ್ನ ಬದುಕು ಹಸನಾಯಿತು ಅಂದ್ರೆ ಸಾಕು, ಈ ಅಣ್ಣನ ಜೀವನ ಹೇಗೋ ನಡೆದು ಹೋಯ್ತದೆ. ನೀನ್ ಮಾತ್ರ ಶ್ರೀಮಂತರ ಮನೆಯ ಸೊಸೆಯಾದೆ ಅಂತ ಕೆಟ್ಟಾಟ, ದುರ್ವರ್ತನೆ, ಅಹಂಕಾರಗಳನ್ನು ಮೈಗೂಡಿಸಿಕೊಳ್ಳದೆ ಎಲ್ಲರ ಬಾಯಲ್ಲೂ ಸಿಹಿ ಬೆಲ್ಲವಾಗಿ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತತ್ಯ ಅಲ್ವೇನಮ್ಮ?
ಅಣ್ಣ, ಚಿಕ್ಕದ್ರಿಂದ ತಂದೆ ತಾಯಿ ಬಂಧು ಬಳಗನೇ ಕಾಣದೇ ಇರೋಳು ನಾನು. ತಂದೆ ಆಗಿ ತಾಯಿಯಾಗಿ ಬಂಧು ಬಳಗ ಆಗಿ ನಾನು ಬೇಕು ಬೇಡ ಎಲ್ಲನೂ ನೋಡಿಕೊಂಡು ಇಷ್ಟು ವರ್ಷ ಮುದ್ದಾಗಿ ಬೆಳೆಸೋದ್ರ ಜೊತೆಗೆ ಒಳ್ಳೆ ಮಾರ್ಗದಲ್ಲಿ ನಡೆಯೋದನ್ನ ಕೂಡ ಕಲಿಸ್ಕೊಟ್ಟಿದ್ಯಾ ಅಣ್ಣ. ನೀನು ಹಾಕೊಟ್ಟ ಹಾದಿಲೇ ನಡಿತೀನಿ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರೋ ಹೆಣ್ಣಾಗ್ತೀನಣ್ಣ. ಇದಕ್ಕೆ ನಾನು ನಿಂತಿರೋ ಈ ಭೂಮಿ ತಾಯಿ ಅಣೆಗೂ ಸತ್ಯ. ನಾನು ನಂಬೋಣ್ಣ.
ನನ್ನ ತಂಗಿ ಕೂಡ ಅಪರಂಜಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೂ ನಿನ್ನ ಅಣ್ಣನಾಗಿ ನಾಲ್ವಾರು ಬುದ್ಧಿ ಮಾತು ಹೇಳ್ಬೇಕಾಗಿರೋದು ನನ್ನ ಕರ್ತವ್ಯ, ಅದರಂತೆ ನಡ್ಕೋಬೇಕಾಗಿರೋದು ನಿನ್ನ ಕರ್ತವ್ಯ.
ಹೇಳಣ್ಣ, ನಿನ್ನ ಮನಸ್ಸಿನ ಮಾತುಗಳನ್ನ ಕೇಳೋದಿಕ್ಕೆ ಅಂತ ನನ್ನ ಮನಸ್ಸು ಕೂಡ ಆತುರಿತಾ ಇದೆ. ನಿನ್ನ ಮನಸ್ಸಿನ ಶುಭ ನುಡಿಗಳನ್ನ ತಿಳಿಸೋಣ, ತಿಳಿಸು.
ಲಕ್ಷ್ಮಿ, ಸೃಷ್ಟಿಕರ್ತನ ನೇಮದಂತೆ ಜಗತ್ತು ಸೃಷ್ಟಿಯಾಗಿ ಇಲ್ಲಿ ನೀರು, ಗಾಳಿ, ಬೆಳಕು ಎಷ್ಟು ಮುಖ್ಯನೋ ನೀನು ಕೂಡ ಅಷ್ಟೇ ಮುಖ್ಯ ಕಣಮ್ಮ. ಪಾದ ಮೆಟ್ಟಿದ ಮನೆಯ ಆದರ್ಶ ದೀಪವಾಗಿ ಎಲ್ಲರಲ್ಲೂ ಚೈತನ್ಯ ಚೆಲುವೆಯನ್ನು ತುಂಬಿ ಪುಟಕಿಟ್ಟ ಚಿನ್ನವಾಗಿ ಇರಬೇಕಮ್ಮ. ಅಗ್ನಿಸಾಕ್ಷಿಯಾಗಿ ಸಪ್ತಪತಿಯನ್ನು ತುಳಿದು 7 ಹೆಜ್ಜೆಯನ್ನು ಇಟ್ಟು ಹಿರಿಯರಿಂದ ಹಾಲು ತುಪ್ಪವನ್ನು ಧಾರೆ ಹರಿಸಿಕೊಂಡು ಅದರ ಮಂಗಳ ಸೂತ್ರವನ್ನು ನಿನ್ನ ಕೊರಳಿಗೆ ಕಟ್ಸ್ಕೊಂಡಿದ್ಯಾ. ಅದರಂತೆ 5 ಮುತ್ತುಗಳಾದ ಅರ್ಥವನ್ನು ಹಣೆಯ ಸಿಂಧೂರ, ಮೂಗಿನ ಮೂಗುತಿ, ಕಿವಿಯ ವಾಲೆ, ಕೊರಳ ಮಾಂಗಲ್ಯ, ಬೆಳ್ಳಿ ಕಾಲುಂಗರ, ಇವು 5 ಮುತ್ತುಗಳಾದ ಅರ್ಥವನ್ನು ಅರಿತು ಸದಾ ಮುತ್ತೈದೆಯಾಗಿ ಗಂಡನಿಗೆ ಪ್ರೀತಿಯ ಮಡದಿಯಾಗಿ ಮಾನವಂತರ ಮಗಳೆಂದು ಬಿರುದು ಪಡಿಬೇಕಮ್ಮ, ಬಿರುದು ಪಡೆದು ಬಾಳಬೇಕಮ್ಮ.
ಅಣ್ಣ, ಅಣ್ಣ,
ಇದೇ ಅಣ್ಣನ ಆಸೆ.
ನಿನ್ನ ಮನಸ್ಸಿನ ಆಸೆ, ನಿನ್ನ ಹಿತ ನುಡಿಗಳನ್ನ ಕೇಳಿ ನನಗಂತೂ ತುಂಬಕ್ಕಾಗದೇ ಆನಂದ ಆಗ್ತಿದೆ ಅಣ್ಣ. ಖಂಡಿತವಾಗ್ಲೂ ನಿನ್ನ ಆಸೆಯಂತೆ ಬಾಳಿ ಬದುಕ್ತೀನಿ ಅಣ್ಣ.
ತಂಗಿ, ನಿನ್ನಿಂದ ಈ ಮನೆಯನ್ನು ಕಳಿಸ್ಕೊಡೋದಕ್ಕೂ ನನಗೆ ತುಂಬ ದುಃಖವಾಗ್ತಿದೆ ಕಣಮ್ಮ. ನಿನ್ನನ್ನು ಬಿಟ್ಟು ನಾನು ಹೇಗೆ ಬದುಕಿರ್ಬೇಕು ಅನ್ನೋದು ನನಗೆ ಕಾಡ್ತಾ ಇದೆ. ಆದರೂ ಹೆಣ್ಣಿಗೆ ಹುಟ್ಟಿದ ಮನೆ ಯಾವತ್ತೂ ಶಾಶ್ವತವಲ್ಲ, ಗಂಡನ ಮನೆಯೇ ಶಾಶ್ವತ. ಬಾ ತಂಗಿ, ಈ ಚೇರ್ ಮೇಲೆ ಕೂರು. ನನ್ನ ಪ್ರೀತಿಯ ಆರೈಕೆಯನ್ನು ಮಾಡಿ ನಿನ್ನನ್ನು ಆ ಮನೆಗೆ ಕಳಿಸ್ಕೊಡ್ತೀನಿ.